ಈ ರಾಜ್ಯ ರಾಜಕಾರಣದಲ್ಲಿ ಏನೇನಾಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ವಿ. ನವೆಂಬರ್ 29ಕ್ಕೆ ರಾಷ್ಟ್ರೀಯ ಕಾಂಗ್ರೆಸ್ ಸಂಸದೀಯ ಸಮಿತಿ ಸಭೆ ಕೂಡ ಇರುತ್ತೆ. ಸಿದ್ದರಾಮಯ್ಯ ಡಿಸಿಎಂ DK Shivakumar ಗೆ ಬುಲಾವನ್ನ ಕೊಟ್ಟಿದ್ದಾರೆ. ನವದೆಹಲಿಯಲ್ಲಿ ಈ ಸಂಸದೀಯ ಮೀಟಿಂಗ್ ಕೂಡ ನಡೆಯೋದಿದೆ. ಸಂಸದೀಯ ಸಮಿತಿ ಸಭೆಯಲ್ಲಿ ಕರ್ನಾಟಕ ವಿಚಾರ ಚರ್ಚೆಯಾಗುವಂತ ಎಲ್ಲಾ ಸಾಧ್ಯತೆಗಳಿದೆ. ಸಂಸದೀಯ ಮಂಡಳಿ ಸಭೆಯಲ್ಲಿ ಖರ್ಗೆ, ರಾಹುಲ್ ಎಲ್ಲರೂ ಕೂಡ ಇರ್ತಾರೆ. ಸೋನಿಯಾ ಗಾಂಧಿ ಉಪಸ್ಥಿತಿ ಕೂಡ ಸಭೆಯಲ್ಲಿರುತ್ತೆ. ಸಭೆಯಲ್ಲಿ ಚರ್ಚೆ ಬಳಿಕ ಸಿಎಂ ಹಾಗೆ ಡಿಸಿಎಂಗೆ ಬುಲಾವ್ ಕೊಡುವಂತ ಸಾಧ್ಯತೆ ಇದೆ. ಆ ನಂತರ ಕರ್ನಾಟಕ ರಾಜ್ಯ ರಾಜಕೀಯದ ಬಗ್ಗೆ ಚರ್ಚೆಯಾಗುತ್ತೆ. ಇದಾಗಲೇ ಖರ್ಗೆ ಅವರು ರಾಜ್ಯಕ್ಕೆ ಬಂದಿದ್ದು, ಎರಡೆರಡು ಬಾರಿ ಭೇಟಿಯಾಗಿದ್ದು, ಇಲ್ಲಿಯ ಸಚಿವರು ಶಾಸಕರುಗಳನ್ನ ಮೀಟ್ ಮಾಡಿದ್ದು, ಸಿಎಂ ಡಿಸಿಎಂ ರನ್ನ ಮೀಟ್ ಮಾಡಿದ್ದು, ಹಾಗೆ ಅವರ ಆಪ್ತಬಣ ಖರ್ಗೆ ಅವರ ನಿವಾಸಕ್ಕೆ ಹೋಗಿದ್ದು, ಇವೆಲ್ಲ ಒಂದು ಬೆಳವಣಿಗೆ. ಅದಾದ ನಂತರ ಇಲ್ಲಿ ಪಡೆದಂತ ವರದಿಗಳನ್ನ, ಅಭಿಪ್ರಾಯಗಳನ್ನ ಹೈಕಮಾಂಡ್ ಜೊತೆಗೆ ಅವರು ಕೂಡ ಒಂದು ಭಾಗ, ಅಫ್ಕೋರ್ಸ್ ಉಳಿದಂತ ಹೈಕಮಾಂಡ್ ನಾಯಕರ ಜೊತೆಗೆ ಚರ್ಚೆಯನ್ನ ಮಾಡಿದ್ದು ಕೂಡ ಆಗಿದೆ. ಇದೀಗ ನವೆಂಬರ್ 29ಕ್ಕೆ ರಾಷ್ಟ್ರೀಯ ಕಾಂಗ್ರೆಸ್ ಸಂಸದೀಯ ಸಮಿತಿ ಸಭೆ ಕೂಡ ಇರುತ್ತೆ. ಇದಾದ ನಂತರ ಸಿಎಂ ಹಾಗೆ ಡಿಸಿಎಂಗೆ ಬುಲಾವ್ ಕೊಡುವಂತ ಸಾಧ್ಯತೆಗಳಿದೆ. ಇದಾಗಲೇ ಸಿದ್ದರಾಮಯ್ಯ ಹೇಳಿದಾಗೆ ಕರ್ದ್ರೆ ಹೋಗ್ತೀನಿ, ಕರ್ದ್ರೆ ಹೋಗ್ತೀನಿ ಅಂತ 3 ಸಲ ಹೇಳಿದ್ರು. ಡಿಸಿಎಂ ಡಿಕೆ ಆಫ್ಕೋರ್ಸ್ ಅಂತ ಸನ್ನಿವೇಶಗಳು ಬಂದಾಗ, ಹೋಗ್ಬೇಕಾಗಿ ಬಂದಾಗ ನಾನು ಹೋಗ್ತೀನಿ ಅನ್ನೋದಾಗಿ ಹೇಳಿದ್ರು. ಇದೀಗ ದೆಹಲಿಯಲ್ಲಿ ಕಾಂಗ್ರೆಸ್ ವರಿಷ್ಠರ ಮೀಟಿಂಗ್, ದೆಹಲಿಯ ಇಂದಿರಾ ಭವನದಲ್ಲಿ ಮೀಟಿಂಗ್ ನಡೀತಾ ಇದೆ. ಎಐಸಿಸಿ ಅಧ್ಯಕ್ಷ ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಕೆಸಿ ವೇಣುಗೋಪಾಲ್ ಸೇರಿ ಹಲವರು ಭಾಗಿಯಾಗಿದ್ದಾರೆ. ಮೊದಲು ಬಿಹಾರ ಸೋಲಿನ ಬಗ್ಗೆ ಪರಾಮರ್ಶೆ ನಡೆಯುತ್ತೆ, ಆಫ್ಕೋರ್ಸ್ ಅದೊಂದು ಭಾಗ. ಅದರ ಜೊತೆಗೆ ಕರ್ನಾಟಕ ವಿದ್ಯಮಾನಗಳ ಬಗ್ಗೆನೂ ಕೂಡ ಮಾತುಕತೆ ನಡೆಯುತ್ತೆ. ಇದೆರಡೇ ಸದ್ಯದ ಪರಿಸ್ಥಿತಿಯಲ್ಲಿ ಬಹಳ ಹೈಲೈಟ್ ಆಗಿ ಕಾಣಿಸ್ತಾ ಇರೋದು ನಮ್ಗೆ. ಒಂದು, ಇಲ್ಲಿ ನಡೀತಾ ಇರುವಂತ ಕುರ್ಚಿ ಗುದ್ದಾಟಕ್ಕೆ ತೆರೆ ಎಳಿಬೇಕು, ಒಂದು ಮಾತುಕತೆ ಅಂತ ಆಗ್ಲೇಬೇಕು, ನಿರ್ಧಾರ ಹೈಕಮಾಂಡ್ನದ್ದು ಏನು ಅಂತ ಗೊತ್ತಾಗ್ಲೇಬೇಕು. ಎಷ್ಟು ದಿನ ಈ ರೀತಿಯಾಗಿ ಸೈಲೆಂಟ್ ಮೌನವನ್ನು ವಹಿಸೋದಕ್ಕೆ ಸಾಧ್ಯ? Not taking decision is also decision ಅಂತ ಎಲ್ಲಾ ಕಡೆ ಚರ್ಚೆ ಆಗ್ತಾ ಇರ್ಬೇಕಾದ್ರೆ ಡಿಸಿಷನ್ ತಗೊಳ್ದೇನೆ ಸುಮ್ಮನಿರೋದಕ್ಕಾಗತ್ತಾ? ಇಲ್ಲ. ಅದಕ್ಕೆ ಬೇಕಿರುವಂತ ಸಭೆ ಆಗ್ಬೇಕು, ಎಲ್ಲರ ಅಭಿಪ್ರಾಯಗಳ ಸಂಗ್ರಹ ಆಗ್ಬೇಕು, ಅನಂತರ ತಮ್ಮ ನಿಲುವೇನು ಅನ್ನೋದನ್ನ ಹೈಕಮಾಂಡ್ ತಿಳಿಸ್ಲೇಬೇಕಿದೆ. ಈ ಮೌನ ಮುಂದುವರಿಸೋದಕ್ಕೆ ಸಾಧ್ಯ ಇಲ್ಲ. ಮತ್ತೊಂದು ಕಡೆಯಲ್ಲಿ ಬಿಹಾರದಲ್ಲಿನ ಹೀನಾಯ ಸೋಲು, ಸಿಂಗಲ್ ಡಿಜಿಟ್ ಅಲ್ಲಿ ಕಾಂಗ್ರೆಸ್ ಕಾಣಿಸ್ಕೊಂಡಿರೋದು, ಈ LEFT, HAM ಇದೆಲ್ಲದಕ್ಕೆ ಕಂಪೇರ್ ಮಾಡಿದ್ರೆ ಆ ನಂಬರ್ ಕೂಡ ತಲುಪೋದಕ್ಕೆ ಆಗದೇ ಇರೋದು. ಕಾಂಗ್ರೆಸ್ನ ಅಸಹಾಯಕತೆ, ಆ ಪರಿಸ್ಥಿತಿಗೆ ಏನ್ ಕಾರಣ ಆಯ್ತು, ಏನಾಯ್ತು, RJD ಜೊತೆಗಿನ ಮೈತ್ರಿಯಲ್ಲಿ ಸಮಸ್ಯೆ ಇದೆಯಾ, ಸೊ ಮುಂದೆ ಏನ್ ಮಾಡಬೇಕು, ಇದೆಲ್ಲದ್ರ ಬಗ್ಗೆ ಚರ್ಚೆ. ಮತ್ತೊಂದು ಕಡೆಯಲ್ಲಿ ರಾಜ್ಯ ರಾಜಕೀಯಕ್ಕೆ ಸಂಬಂಧಪಟ್ಟ ಹಾಗೆ, ಕರ್ನಾಟಕ ಕಾಂಗ್ರೆಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ನಿರ್ಧಾರಕ್ಕೆ ಬರಬೇಕಿದೆ.